ಹಸ್ತಾಂತರಿಸಿದ್ದೀವಿ. ಇನ್ನು ಉಳಿದಿರೋದು ಕೂಡ ಹಸ್ತಾಂತರ ಮಾಡ್ತೀವಿ. ಈಗ ಇನ್ನೊಂದು ಬಗ್ಗೆ ಅವೇರ್ನೆಸ್ ಪ್ಲಸ್ ನಮ್ಮಲ್ಲಿ ಉಂಟಾಗಿದ್ದಂಥ ಒಂದು ಪ್ರಕರಣದ ಬಗ್ಗೆ ನಿಮಗೆ ಬ್ರೀಫ್ ಮಾಡ್ತೀನಿ. ಡಿಜಿಟಲ್ ಅರೆಸ್ಟ್ ಏನು ನೀವು ಇತ್ತೀಚೆಗೆ ಕೇಳ್ತಾ ಇರ್ತೀರಾ, ತುಂಬ ಪ್ರಕರಣಗಳು ದೇಶದೆಲ್ಲೆಡೆ ವ್ಯಾಪಕವಾಗಿ ಬರ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ 23/10/2025 ಸುಮಾರು 8 ದಿನದ ಹಿಂದೆ, ಅಂದರೆ ಗುರುವಾರ, ಕಳೆದ ಗುರುವಾರ ಸುಮಾರು 10 ಗಂಟೆ ಅಷ್ಟೊತ್ತಿಗೆ ಒಬ್ಬರು ಬಿಜೈ ಒಬ್ಬರು ನಿವಾಸಿ, 79 ವರ್ಷದ ಹಿರಿಯ ಮಹಿಳಾ ನಾಗರಿಕರವರು, ಅವ್ರಿಗೆ ಒಂದು ಫೋನ್ ಕರೆ ಬರುತ್ತೆ. ಆ ಫೋನ್ ಕರೆ ಬಂದು ನಿಮ್ಮ ವಿರುದ್ಧ ಒಂದು ಅರೆಸ್ಟ್ ವಾರೆಂಟ್ ಇದೆ, ಅದು ಜಾರಿಯಾದರೆ ನೀವು ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀವಿ ನಾವು ಅಂತ ಹೇಳಿ ಒಂದು ಪೊಲೀಸ್ ಒಂದು ತೊಡುಗೆಯನ್ನು ತೊಟ್ಕೊಂಡಂತಹ ಕೆಲವರು ಅವರನ್ನು ಹೆದರಿಸ್ತಾರೆ. ಹಾಗೆ ನೀವು ಈ ಒಂದು ಪ್ರಕರಣದಿಂದ ನೀವು ಬಿಡುಗಡೆ ಹೊಂದಬೇಕಾದ್ರೆ ನೀವು ಒಂದಿಷ್ಟು ನಿಮ್ಮ ಹತ್ರ ಏನೇನು ದುಡ್ಡಿದೆ ಅದನ್ನು ನಮಗೆ ಟ್ರಾನ್ಸ್ಫರ್ ಮಾಡಬೇಕು, ಆವಾಗ ನಿಮ್ಮ ಹೆಸರನ್ನ ಇದರಿಂದ ಕ್ಲಿಯರ್ ಮಾಡ್ತೀವಿ ಅಂತ ತಿಳಿಸ್ತಾರೆ. ಮತ್ತು ಯಾರಿಗೂ ಕೂಡ ಈ ಪ್ರಕರಣದ ಬಗ್ಗೆ ನಾವು ನಿಮಗೆ ಕಾಲ್ ಮಾಡಿರೋದ್ರ ಬಗ್ಗೆ ಹೇಳಬಾರ್ದು ಅಂತ ಹೇಳ್ತಾರೆ. ಹಾಗೆ ವಾಟ್ಸ್ಯಾಪ್ನಲ್ಲಿ ಅವರಿಗೆ ಕರೆ ಬರೋದು, ವಾಟ್ಸ್ಯಾಪ್ನಲ್ಲಿ ಈ ರೀತಿಯಾದಂಥ ಒಂದು ವಿಡಿಯೋ ಕರೆ ಬರುತ್ತೆ. ಅವರು ಸುಮಾರು 4ರಿಂದ 5 ಗಂಟೆ ತನಕ ಆ ಸ್ಕ್ಯಾಮ್ಸ್ಟರ್ಸ್ ಏನಿದ್ದಾರೆ ಈ ಒಂದು ಮಹಿಳೆ ಹತ್ರ 4ರಿಂದ 5 ಗಂಟೆಗೆ ತನಕ ಮಾತನಾಡ್ತಾರೆ. ಮಾತನಾಡಿ ಅವ್ರು ಏನು ಹೇಳ್ತಾರೆ ಅಂದರೆ, ನಿಮ್ಮ ಹತ್ರ ಏನೇನು ಅಕೌಂಟ್ ಡೀಟೇಲ್ಸ್ ಇದೆ ಪ್ರತಿಯೊಂದ್ರ ಬಗ್ಗೆನೂ ಡೀಟೇಲ್ಸ್ ತೊಗೊತಾರೆ. ಡೀಟೇಲ್ಸ್ ತೊಗೊಂಡು ಕಟ್ ಮಾಡಬೇಡಿ, ಇವ್ರ ಹತ್ರ UPI ಆಗಲಿ ಯಾವುದೇ ಗೂಗಲ್ ಪೇ, ಫೋನ್ಪೇ ಯಾವುದು ಇರೋದಿಲ್ಲ. ಅದಕ್ಕೆ ಏನು ಹೇಳ್ತಾರೆ, ಎಲ್ಲ ಫಿಕ್ಸ್ಡ್ ಡೆಪಾಸಿಟ್ಸಲ್ಲಿರುತ್ತೆ. ಸೊ ನೀವು ಬ್ಯಾಂಕ್ ಹೋಗಿ ಫಿಕ್ಸ್ಡ್ ಡೆಪಾಸಿಟ್ ಏನಿದೆ ಅದನ್ನು ನೀವು ಬ್ರೇಕ್ ಮಾಡಿ ನಮಗೆ ಹಣ ವರ್ಗಾಯಿಸಿ ಅಂತ ಹೇಳ್ತಾರೆ. ಇವರು ಆ ಒಂದು ಟೈಮಲ್ಲಿ ಇವರಿಗೆ ಥಿಂಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅವ್ರು ಏನು ಮಾಡ್ತಾರೆ, ಅವ್ರದ್ದೆಲ್ಲ ಡೀಟೇಲ್ಸ್ ಹೇಳಿಬಿಟ್ಟಿರ್ತಾರೆ, ಬ್ಯಾಂಕಿಗೆ ಹೋಗ್ತಾರೆ. ಈವನ್ ಬ್ಯಾಂಕ್ನಲ್ಲೂ ಕೂಡ ಅವರು ವಿಡಿಯೋ ಕರೆಯಲ್ಲೇ ಕನೆಕ್ಟೆಡ್ ಇರ್ತಾರೆ. ಸೊ ಬ್ಯಾಂಕ್ ಮ್ಯಾನೇಜರ್ ಹತ್ರ, ಬ್ಯಾಂಕ್ ಅವ್ರ ಹತ್ರ, ಎಂಪ್ಲಾಯಿ ಹತ್ರ ಹೋಗಿ ಈ ಥರ ಬ್ರೇಕ್ ಮಾಡಬೇಕು ಅಂತ ಕೇಳಿದಾಗ ಅವರಿಗೆ ಸಂಶಯ ಬಂದು ಸ್ವಲ್ಪ ಕೇಳ್ತಾರೆ, ಯಾಕಮ್ಮ ಮಾಡ್ತಾ ಇದ್ದೀರಾ ಅಂತ. ಬಟ್ ಅದಕ್ಕೂ ಕೂಡ ಅವ್ರ ಉತ್ತರನ ಹೇಳ್ಕೊಟ್ಟಿರ್ತಾರೆ. ಸೊ ಇವ್ರು ಏನು ಮಾಡ್ತಾರೆ, ತಮ್ಮ ಒಂದು ಜೀವಮಾನದ ಉಳಿತಾಯ ಏನಿತ್ತು ಸುಮಾರು 17 ಲಕ್ಷ ರೂಪಾಯಿ ಸೇವಿಂಗ್ಸ್ ಬ್ಯಾಂಕಲ್ಲಿ ಸ್ವಲ್ಪ ಇರುತ್ತೆ, ಮತ್ತು ಫಿಕ್ಸ್ಡ್ ಡೆಪಾಸಿಟ್ಸ್ ಏನೇನಿರ್ತವೆ ಅದನ್ನೆಲ್ಲ ಬ್ರೇಕ್ ಮಾಡಿ ಇವರು ಸುಮಾರು 17 ಲಕ್ಷ ರೂಪಾಯಿನ ಅವರು ಹೇಳಿರುವಂತಹ ಒಂದು ಬ್ಯಾಂಕ್ ಖಾತೆಗೆ ವರ್ಗಾಯಿಸ್ತಾರೆ. ಸೊ ಆ 17 ಲಕ್ಷ ರೂಪಾಯಿ ವರ್ಗಾವಣೆ ಆದಾಗ ಇದು ಒಟ್ಟು ಒಂದು 5 ಗಂಟೆಗಳ ಕಾಲ ಫುಲ್ಲು ನಡೆಯುತ್ತೆ. ಅವತ್ತಿನ ದಿನ ಒಂದು 3 ಗಂಟೆ ಅಷ್ಟೊತ್ತಿಗೆ ಅವರು ಟ್ರಾನ್ಸ್ಫರ್ ಮಾಡ್ತಾರೆ. ಯಾರು ಆ ಸ್ಕ್ಯಾಮ್ಸ್ಟರ್ಸ್ ಹೇಳಿರುವಂತಹ ಒಂದು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಆದರೆ ಅವತ್ತು ಅವ್ರು ಸ್ವಲ್ಪ ಪ್ಯಾನಿಕ್ ಆಗಿರ್ತಾರೆ, ಗಾಬರಿ ಆಗಿರ್ತಾರೆ, ನನ್ನ ದುಡ್ಡೆಲ್ಲ ಕಳ್ದು ಕೊಟ್ಟನಲ್ಲಪ್ಪ ಏನು ಅಂತ. ಸೊ ಅವಾಗ ಅವ್ರು ಹೊರಗಡೆ ಬಂದಾಗ ಪಕ್ಕದ ಮನೆಯ ಒಬ್ಬರು ಯಾರೋ ಇನ್ನೊಬ್ಬರು ಮಹಿಳೆ ಅವ್ರನ್ನ ನೋಡಿ, ಯಾಕೆ ಇವರು ಗಾಬರಿ ಆಗಿರೋದನ್ನ ನೋಡಿ ಏನು ಅಂತ ನಿಧಾನವಾಗಿ ವಿಚಾರಿಸಿದಾಗ ಅವ್ರು ಈ ಎಲ್ಲ ವಿಷಯಗಳನ್ನು ಹಂಚ್ಕೋತಾರೆ. ಹಂಚ್ಕೊಂಡಾಗ ಅವ್ರೇನಂತಾರೆ, ನೀವು ಯಾಕೆ ಪೇ ಮಾಡೋಕ್ಕೆ ಹೋದ್ರಿ ಅಂತ ಹೇಳಿ ಅವರು ನೇರವಾಗಿ ಪೊಲೀಸ್ ಠಾಣೆಗೆ ಈ ಮಹಿಳೆಯನ್ನು ಕರೆದುಕೊಂಡು ಬಂದಾಗ ನಮ್ಮ ಸೆನ್ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ತಕ್ಷಣವೇ ಕಾರ್ಯಪ್ರವೃತ್ತರಾಗಿ 1930 ಅಂತ ಏನು ನ್ಯಾಷನಲ್ ಸೈಬರ್ ಕ್ರೈಮ್ ಹೆಲ್ಪ್ಲೈನ್, ರಾಷ್ಟ್ರೀಯ ಸೈಬರ್ ಅಪರಾಧ ಸಹಾಯವಾಣಿ ಇದೆ, ಅಲ್ಲಿಗೆ ಕರೆ ಮಾಡಿ ತಕ್ಷಣ ಆ ಅಮೌಂಟ್ 17 ಲಕ್ಷ ರೂಪಾಯಿ ಅಮೌಂಟ್ನ ಫ್ರೀಸ್ ಮಾಡಿಸ್ತಾರೆ. ಮತ್ತು ಅದಕ್ಕೆ ಬೇಕಾದಂಥ ಬ್ಯಾಂಕಲ್ಲಿ ಕೂಡ ಖಾತ್ರಿ ಪಡಿಸ್ಕೋತಾರೆ ಆ ಅಕೌಂಟಲ್ಲಿ ಇನ್ನೂ ಹಣ ಇದೆ ಅಂತ. ಫ್ರೀಸ್ ಮಾಡಿಸ್ಬಿಟ್ಟು ಕೋರ್ಟ್ ಆರ್ಡರ್ ಪಡೆದುಕೊಂಡು ತಕ್ಷಣ ವಿತಿನ್ 3 ಡೇಸ್ ಅದನ್ನು ವಾಪಸ್ಸು ಮಹಿಳೆಗೆ ರಿಲೀಸ್ ಮಾಡ್ತಾರೆ. ಆ ಮಹಿಳೆ ಕೂಡ ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ, ಇದ್ದಾರೆ ಇಲ್ಲಿ. ಅವ್ರು ಕೂಡ ನೀವು ಮಾತಾಡಿಸ್ಬೋದು ಮತ್ತು ಅವ್ರ ಹತ್ರ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬೋದು. ಇದರಲ್ಲಿ ಒಂದು ಪಾಸಿಟಿವ್ ಏನಪ್ಪ ಅಂದರೆ, ನಿಮಗೆ ಗೊತ್ತಿದೆ, ಈಗ ಇದೇ ವರ್ಷ ಮಂಗಳೂರು ನಗರ ವ್ಯಾಪ್ತಿಯಲ್ಲೇ ಒಂದು 8 ಪ್ರಕರಣಗಳು ಈ ಥರ ಡಿಜಿಟಲ್ ಅರೆಸ್ಟ್ ಪ್ರಕರಣಗಳು ಇದಾಗಿದೆ. ಆದರೆ ಇದು ಹೇಗೆ ಭಿನ್ನ ಆಯಿತು ಅಂದರೆ, ಅವರು ತಕ್ಷಣ, ಅವರಲ್ಲದೆ ಇದ್ರೂ ಕೂಡ ಅವರ ನೆರೆಯ ಮಹಿಳೆಯೊಬ್ಬರು ತಕ್ಷಣ ರೆಸ್ಪಾಂಡ್ ಮಾಡ್ತಾರೆ. ಅದರಿಂದಾಗಿ ಈ ಗೋಲ್ಡನ್ ಅವರ್ ಅಂತ ಏನು ಹೇಳ್ತೀವಿ, ಈಗ ನಾವು ಟ್ರಾಫಿಕ್ಕಲ್ಲಿ ಅಥವಾ ಯಾವುದಾದ್ರೂ ರೋಡ್ ಆಕ್ಸಿಡೆಂಟ್ ಆದಾಗ ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಿದ್ರೆ ಹೇಗೆ ಜೀವ ಉಳಿಯುತ್ತೋ ಅದೇ ರೀತಿಯಾಗಿ ಇದರಲ್ಲೂ ಕೂಡ ಗೋಲ್ಡನ್ ಅವರ್ ಇರುತ್ತೆ. ಇಮಿಡಿಯೇಟಾಗಿ ನೀವು ಯಾರಿಗಾದ್ರೂ ತಿಳಿಸಿದಾಗ ಏನಾಗುತ್ತೆ, ಅವರು ರೆಸ್ಪಾಂಡ್ ಮಾಡಿದಾಗ ನಮ್ಮ ಸೈಬರ್ ಪೊಲೀಸ್ ಠಾಣೆಗೆ ನೀವು ಬಂದಾಗ ತಕ್ಷಣವಾಗಿ ನಾವು ಕಾರ್ಯಪ್ರವೃತ್ತರಾಗಿ ಅದನ್ನು ಬ್ಲಾಕ್ ಮಾಡಿ ಮತ್ತೆ ಹಿಂತಿರುಗಿಸೋಕ್ಕೆ ಸಾಧ್ಯ ಆಗುತ್ತೆ. ಸೊ ಇದೊಂದು one of the good examples ನಮ್ಮಲ್ಲಿ ತಕ್ಷಣವಾಗಿ ಇದಾಗಿರೋದು. ಒಂದು ವಿಷಯ ಅಂದರೆ ಆ ಮಹಿಳೆಯ ಸಂಪೂರ್ಣ ಜೀವಮಾನದ ಉಳಿತಾಯ ಅದಾಗಿತ್ತು. ಸೊ ಇದೆಲ್ಲ ಆಗಿರೋದ್ರಿಂದ ಎಷ್ಟೋ ಜನ ಖಿನ್ನತೆಗೊಳಗಾಗಿ ಬೇರೆ ಬೇರೆ ರೀತಿಯಾದಂಥ ಡ್ರಾಸ್ಟಿಕ್ ಸ್ಟೆಪ್ಸ್ ತೊಗೊಳೋದನ್ನ ಕೂಡ ಬೇರೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ನೋಡಿದ್ದೀವಿ. ಸೊ ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ತಕ್ಷಣವಾಗಿ ನೀವು ಹೇಳಬೇಕಾಗುತ್ತೆ ಯಾರು ಇರ್ತಾರೆ ಅವ್ರಿಗೆ. ಸೊ ಇದರಲ್ಲಿ ಮೇಯ್ನ್ ಡಿಜಿಟಲ್ ಅರೆಸ್ಟಲ್ಲಿ ಏನು ಮಾಡ್ತಾರೆ ಅಂದರೆ, ಇಲ್ಲಿ ಅನೇಕರು ಬಂದಿದ್ದಾರೆ, ಅವ್ರಿಗೆ ಮುಖ್ಯವಾಗಿ ಅವರು ಟಾರ್ಗೆಟ್ ಮಾಡೋದು ವಯಸ್ಸಾದವರು, ಆಮೇಲೆ ಸ್ವಲ್ಪ ಅಷ್ಟೊಂದು ಟೆಕ್ನಾಲಜಿ ಬಗ್ಗೆ ಗೊತ್ತಿಲ್ಲದೆ ಇರೋರು, ಆ ಥರದವ್ರನ್ನ ಹೆಚ್ಚಾಗಿ ಟಾರ್ಗೆಟ್ ಮಾಡ್ತಾರೆ. ಮತ್ತು ಅವರು ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಏನು ಹೇಳ್ತಾರೆ ಅಂದರೆ, ಚೆನ್ನಾಗಿ ಮಾತಾಡಿ ಅವರನ್ನು ನಂಬಿಕೆಯನ್ನು ಪಡಿತಾರೆ. ನಂಬಿಕೆಯನ್ನು ಪಡೆದು ಆಮೇಲೆ ನಿಧಾನಕ್ಕೆ ಹೆದರ್ಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮದು ಯಾವುದೋ ಒಂದು ಇದು ಹವಾಲಾ ಟ್ರಾನ್ಸಾಕ್ಷನ್ ಆಗಿದೆ ನಿಮ್ಮ ಅಕೌಂಟ್ ರಿಲೇಟೆಡ್, ಅಥವಾ ಯಾವುದೋ ನಿಷೇಧಿತ ಸಂಸ್ಥೆಯೊಂದಿಗೆ ನಿಮ್ಮದು ಇದು ಅಕೌಂಟ್ ಲಿಂಕ್ ಆಗಿದೆ, ಅಥವಾ ಡ್ರಗ್ ಟ್ರಾಫಿಕಿಂಗ್ ಆಗ್ತಾ ಇದೆ ನಿಮ್ಮ ಅಕೌಂಟ್ ಇದರಲ್ಲಿ ಅಂತ. ಸೊ ಈ ರೀತಿ ಹೆದರ್ಸಿದಾಗ ಏನು ತಪ್ಪು ಮಾಡದೇ ಇದ್ರೂ ಕೂಡ ಅವರು ಗೊಂದಲಕ್ಕೆ ಒಳಗಾಗ್ತಾರೆ. ಸೊ ಮತ್ತೆ ಭಯಭೀತರಾದಾಗ ಏನು ಮಾಡ್ತಾರೆ, ನಿಮ್ಮ ಹೆಸರನ್ನ ಇದರಿಂದ ಕ್ಲಿಯರ್ ಮಾಡಬೇಕಂದ್ರೆ ನೀವು ಇಷ್ಟು ಹಣವನ್ನು ಕೊಡಬೇಕು, ಈ ರೀತಿಯಾಗಿ ಹೆದರಿಸ್ತಾರೆ. ಮತ್ತು ಆ ಸಂದರ್ಭದಲ್ಲಿ ಅವರಿಗೆ ಥಿಂಕ್ ಮಾಡೋಕ್ಕೆ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ಅವರು ಕಟ್ ಮಾಡಬಾರ್ದು ಕಾಲ್ನ ಇನ್ ಬಿಟ್ವೀನ್ ಅಂತ ಹೇಳಿರ್ತಾರೆ. ಕಟ್ ಮಾಡಿದ್ರೆ ಏನಾಗುತ್ತೆ, ಅವರು ಥಿಂಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಥಿಂಕ್ ಮಾಡಿದಾಗ ಅವ್ರು ಯಾರ ಹತ್ರ ಶೇರ್ ಮಾಡ್ಕೋತಾರೆ, ರಿಪೋರ್ಟ್ ಆಗುತ್ತೆ. ಸೊ ಹಾಗಾಗಿ ಅವರು ಆ ಕಂಪ್ಲೀಟ್ ಗಂಟೆ ಇವ್ರ ಕೇಸಲ್ಲಿ ಸುಮಾರು 4ರಿಂದ 5 ಗಂಟೆಗಳ ತನಕ ಅವರನ್ನ ಬಂಧನದಲ್ಲಿಟ್ಟಿದ್ರು. ಬಟ್ ಎಷ್ಟೋ ಕೇಸ್ಗಳಲ್ಲಿ ದಿನಗಟ್ಟಲೆ ಕೂಡ ಒಂದು ಏನು ವಿಡಿಯೋ ಕಾಲ್ನಲ್ಲಿ ಬಂಧನದಲ್ಲಿ ಇಟ್ಟಿರುವಂಥ ಪ್ರಕರಣಗಳು ಕೂಡ ಈಗಾಗಲೇ ವರದಿಯಾಗಿದೆ. ಸೊ ಇದರಲ್ಲಿ ಮುಖ್ಯವಾಗಿ ನಿಮಗೆ ಗೊತ್ತಿರೋ ಹಾಗೆ ಏನು ಮಾಡಬೇಕು ಅಂದರೆ, ಮೊದಲನೇದಾಗಿ ಪ್ಯಾನಿಕ್ ಆಗಬಾರ್ದು, ಯಾವ ಕಾಮಾಗಿರಬೇಕು. ಈ ರೀತಿಯಾದಂಥ ಕರೆ ಬಂದರೆ ಕಾಮಾಗಿರಬೇಕು. ಅದಾದಮೇಲೆ ತಕ್ಷಣ ನಿಮ್ಮ ಹತ್ತಿರದ ಸೈಬರ್ ಪೊಲೀಸ್ ಠಾಣೆ ಇರ್ಬೋದು ಅಥವಾ ಇತರೆ ಪೊಲೀಸ್ ಠಾಣೆಗಳಿಗೆ ರಿಪೋರ್ಟ್ ಮಾಡಬೇಕು. ಮತ್ತು 1930 ಈಗಾಗಲೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ಒಂದು ಸೈಬರ್ ಸಹಾಯವಾಣಿಗೆ ಕರೆ ಮಾಡ್ಬೋದು. ಮತ್ತು cybercrime.gov.in ಅಂತ ಒಂದು ಪೋರ್ಟಲ್ ಇದೆ, ಅಲ್ಲಿಗೂ ಕೂಡ ನೀವು ಇದು ಮಾಡಿ ರಿಪೋರ್ಟ್ ಮಾಡ್ಬೋದು. ಸೊ ಇಷ್ಟು ಮಾಡಬೇಕು. ಮತ್ತು ಇದೆಲ್ಲ ಮಾಡೋದ್ರಿಂದಾಗಿ ನಾವು ತಕ್ಷಣವಾಗಿ ಅದನ್ನು ರಿಕವರ್ ಮಾಡ್ಬೋದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚು ಜಾಗೃತರಾಗಿರಬೇಕು. ಎಸ್ಪೆಷಲಿ ಹಿರಿಯ ನಾಗರಿಕರು ಈ ನಿಟ್ಟಿನಲ್ಲಿ ಇನ್ನೂ ಹೆಚ್ಚು ಜಾಗೃತರಾಗಿರಬೇಕು ಅಂತ ನಿಮ್ಮ ಮೂಲಕ ಕೋರ್ಕೊಳ್ತಾ ಇದ್ದೀನಿ. ಈ ಕೇಸ್ನಲ್ಲಿ ರಿಕವರಿ ಆಗಿದೆ, ಮತ್ತು ನಮಗೆ ಡೀಟೇಲ್ಸ್ ಸಿಕ್ಕಿದೆ. ಸೊ ಅದನ್ನು ನಾವು ಜಾಡಿ ಹಿಡಿದು ಹೋಗ್ತಾ ಇದ್ದೀವಿ, ಅರೆಸ್ಟ್ ಕೂಡ ಆಗುತ್ತೆ, ಇದರಲ್ಲಿ ನಾವು ಟ್ರೇಸ್ ಮಾಡ್ತೀವಿ. ಬಟ್ ವಿಕ್ಟಿಮ್ ಅವ್ರಿಗೆ ಮುಖ್ಯವಾಗಿ ಬೇಕಾಗಿದ್ದಿದ್ದು ಅವ್ರ ಹಣ ವಾಪಸ್ ಬರಬೇಕಿತ್ತು. ಸೊ ಅದನ್ನು ತಕ್ಷಣವಾಗಿ ನಾವು ಏನು ರೆಸ್ಪಾಂಡ್ ಮಾಡಿ we were able to do it. Delay ಮಾಡಿದ್ರೆ ಕಷ್ಟ ಆಗುತ್ತೆ. So that is the thing, ನಾವು ಅದನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟ.
ಸರ್, ಈಗ 8 ಕೇಸ್ ರಿಜಿಸ್ಟರ್ ಆಗಿದೆ ಅಂತ ಹೇಳಿದ್ರಲ್ಲ, ಅದು ಉಳಿದ.
ಹೌದು ಹೌದು, 35,98,000 ರಿಕವರ್ ಆಗಿದೆ. ಬಟ್ ಅಮೌಂಟ್ ಅರೌಂಡ್ 8 ಕ್ರೋರ್ ಇದಾಗಿದೆ, 35 ಲಕ್ಷ ರಿಕವರ್ ಆಗಿದೆ. ಅದೇ ಇವು ಹೆಚ್ಚಿನ ಪ್ರಕರಣಗಳು ಏನಾಗ್ತವೆ ಅಂದರೆ ಅವ್ರಿಗೆ ಮುಜುಗರ ಆಗೋ, ಭಯ ಆಗೋ, ಅಥವಾ ಅವರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲದೆ ನಾನು ಹೇಳಕ್ಕೆ ಹೋದರೆ ನನಗೆ ಎಲ್ಲಿ ತಪ್ಪು ಇದಾಗುತ್ತೆ, ತೊಂದರೆ ಆಗುತ್ತೆ ಕಾನೂನು ಪ್ರಕಾರವಾಗಿ ಅಂತ ಅವ್ರು ಹೇಳೋದಿಲ್ಲ, ರಿಪೋರ್ಟ್ ಮಾಡೋದಿಲ್ಲ. ಸೊ ಹಾಗಾಗಿ ಲೇಟಾಗಿ ಬಂದಾಗ ಏನಾಗುತ್ತೆ, ಆ ಗೋಲ್ಡನ್ ಅವರ್ ಮಿಸ್ ಆಗಿರುತ್ತೆ, ಹಾಗಾಗಿ ರಿಕವರಿ ಕಷ್ಟ ಆಗುತ್ತೆ. ಸೊ ಇನ್ನೊಂದು ಎಲ್ರಿಗೂ ತಿಳಿಸೋದೇನಪ್ಪ ಅಂದರೆ, ನಮ್ಮ ಕಾನೂನು ಪ್ರಕ್ರಿಯೆಯಲ್ಲಿ ಯಾವುದೇ ರೀತಿಯ ಡಿಜಿಟಲ್ ಅರೆಸ್ಟ್ ಅನ್ನುವಂತಹ ಯಾವುದೇ ವಿಚಾರ ಇರೋದಿಲ್ಲ. ಡಿಜಿಟಲ್ ಅರೆಸ್ಟ್ ಅನ್ನೋ ಪ್ರಕ್ರಿಯೆ ಇರೋದೇ ಇಲ್ಲ. ಯಾರು ಕೂಡ ನಿಮಗೆ ವಾಟ್ಸಪ್ ಕಾಲ್ನಲ್ಲಿ ನಿಮ್ಗೆ ವಾರೆಂಟ್ ಜಾರಿ ಮಾಡೋದಾಗಲಿ ಅದು ಮಾಡೋದಿಲ್ಲ. ಮತ್ತು ಆ ರೀತಿಯಾಗಿ ಅರೆಸ್ಟ್ ಮಾಡೋಕ್ಕೂ ಆಗೋದಿಲ್ಲ. ಮತ್ತು ಅದಕ್ಕಾಗಿ ದುಡ್ಡು ಕೇಳೋದು ಆ ರೀತಿಯಾದಂಥ ಪ್ರಾಕ್ಟೀಸಸ್ ಯಾವುದೂ ಇಲ್ಲ. ಇದು ವ್ಯವಸ್ಥಿತವಾಗಿ ಕೆಲವು ಗುಂಪುಗಳು ಕೂತ್ಕೊಂಡು ಯಾವುದೋ ಕಾಲ್ ಸೆಂಟ್ರಲ್ಲಿ ಕೂತ್ಕೊಂಡು ಹಿಂದೆ ಪೊಲೀಸ್ ಸ್ಟೇಷನ್ದು ಸೆಟಪ್ ಇರ್ಬೋದು, ಅಥವಾ ಕೋರ್ಟ್ ಸೆಟಪ್ ಇರ್ಬೋದು, ಅಥವಾ ED officials ಅಂತ ಅವರನ್ನು ತಮ್ಮ ಒಂದು ಇದನ್ನು ತಪ್ಪಾಗಿ ತೋರಿಸ್ಕೊಂಡು ಅವರು ಮಾಡುವಂಥ ಕ್ರಿಯೆ. ಸೊ ಯಾರು ಗೊಂದಲಕ್ಕೊಳಗಾಗಬಾರ್ದು, ತಕ್ಷಣವಾಗಿ ರಿಪೋರ್ಟ್ ಮಾಡಬೇಕು ಅನ್ನೋದಷ್ಟೇ ಇವತ್ತಿನ ಇದು.
ಎಲ್ಲಿಯವರು ಅವರು? ಅಕ್ಯೂಸ್ಡ್ ಎಲ್ಲಿಯವರು, ಈ ಕೇಸ್?
ಬೇಸಿಕಲಿ ಅಕ್ಯೂಸ್ಡ್ನ ಇನ್ನೂ ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಹೆಚ್ಚಿನದಾಗಿ ಅವರು ಸ್ಟೇಟಲ್ಲಿ ಕೂತ್ಕೊಂಡು ಆಪರೇಟ್ ಮಾಡೋದಿಲ್ಲ. ಅವ್ರಿಗೆ ಹೇಳಿರೋ ಪ್ರಕಾರ ನಾವು ಕೊಲಾಬಾ ಮುಂಬೈಯಿಂದ ಕಾಲ್ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ, ಆಯಿತಾ? ಸೊ ಇದರಲ್ಲಿ ನಾವು ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಬಟ್ ಅಮೌಂಟ್ ರೀಫಂಡ್ ಆಗುತ್ತಲ್ಲ, that is more important for the victim. So ಅದು ಕಾನೂನು ಪ್ರಕ್ರಿಯೆಯಲ್ಲಿ ನಾವು ಅರೆಸ್ಟು ಅದೆಲ್ಲ ಮಾಡ್ತೀವಿ, ಬಟ್ ಅಮೌಂಟ್ ರಿಕವರ್ ಆಗಿದೆ. ಸೊ ಅದೊಂದು ಅಂದರೆ mainly I wanted to convey about this golden hour in this cyber crime. ಇದರಲ್ಲಿ ಬೇಗ ರಿಪೋರ್ಟ್ ಮಾಡಬೇಕು ಅನ್ನೋದು. ಸೊ ಅವರ ಒಂದು ನೆರೆಯವರ ಒಂದು ಸಮಯ ಪ್ರಜ್ಞೆಯಿಂದಾಗಿ ಬೇಗನೆ ರಿಪೋರ್ಟ್ ಆಯಿತು, ಹಾಗೆ ಇದು ಬೇಗನೆ ಕ್ರ್ಯಾಕ್ ಆಯಿತು ಅಂತ ಹೇಳ್ತೇನೆ.
ಅಮೌಂಟ್ ರಿಕವರ್ ಆಗಿರೋ ಬ್ಯಾಂಕ್ ಯಾವ?
ಯಾವ ಊರಿದು?
ಇಲ್ಲೇ ಮಂಗಳೂರು, ಅಂದರೆ ಇವರು ಮಂಗಳೂರಿನ ಬ್ಯಾಂಕು, ಆಕ್ಸಿಸ್ ಬ್ಯಾಂಕ್ ಮಂಗಳೂರಿನಲ್ಲಿ ಬಿಜೈಯಲ್ಲಿ ಹೋಗಿ ಅವರು ಕೊಟ್ಟಿರ್ತಾರೆ. ಅಲ್ಲಿಗೆ ಮತ್ತೆ ನಾವು ಬರೆದು ಇದು ಮಾಡಿ. ಯೂಕೋ ಬ್ಯಾಂಕ್ ಅದು ಅಕ್ಯೂಸ್ಡ್ ಯೂಸ್ ಮಾಡಿರೋದು ಯೂಕೋ ಬ್ಯಾಂಕ್, ಬಟ್ ಹಾಸನ್ನಿಂದ ಬರ್ತಾ ಇದೆ. ಹಾಸನ್ನಲ್ಲಿರುವಂಥ ಒಂದು ಯೂಕೋ ಬ್ಯಾಂಕ್ ಅಕೌಂಟ್. ಬಟ್ ಅಲ್ಲಿ ನಾವು ವೆರಿಫೈ ಮಾಡಿದಾಗ ಹೆಚ್ಚಿನ ಕೇಸ್ಗಳಲ್ಲಿ ಏನಿರ್ತಾರೆ, ಈ ರೀತಿಯಾದಂಥ ಅಕೌಂಟ್ಗಳು ಅವ್ರದ್ದಿರೋದಿಲ್ಲ, ಬೇರೆ ಯಾರ್ದೋ ಹೆಸರಲ್ಲಿ ಅವ್ರದ್ದು KYC use ಮಾಡಿಕೊಂಡು, ಅವ್ರ ಡಾಕ್ಯುಮೆಂಟ್ಸ್ ಯೂಸ್ ಮಾಡಿಕೊಂಡು ಯಾರೋ ಅಮಾಯಕರ ಹೆಸರಿನಲ್ಲಿ ಇವರು ಮಾಡಿರ್ತಾರೆ. ಸೊ ಹಾಗಾಗಿ ಅವರೇ ನೇರವಾದ ಅಪರಾಧಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಬಟ್ ಆದರೂ ತನಿಖೆಯಲ್ಲಿ ಮತ್ತೆ ನೆಕ್ಸ್ಟ್ ಲೆವೆಲ್ ಹೋಗಿ ಯಾರು ಮಾಡಿದ್ದಾರೆ ಏನು ಅಂತ ತಿಳ್ಕೊಂಡಾಗ ಮುಂದೆ ಗೊತ್ತಾಗುತ್ತೆ. ಸೊ ಈಗ ಸದ್ಯಕ್ಕೆ ಯೂಕೋ ಬ್ಯಾಂಕ್ ಹಾಸನ್ ಏನಿದೆ ಅಲ್ಲಿದು ಅಕೌಂಟ್ ಅಂತ ಬರ್ತಾ ಇದೆ.
ಈ ಥರ ಪ್ಯಾನಿಕ್ ಆಗಿ ಬ್ಯಾಂಕ್ಗೆ ಹೋಗಿ FD ಎಲ್ಲ ಬ್ರೇಕ್ ಮಾಡುವಾಗ ಬ್ಯಾಂಕ್ನವ್ರಿಗೆ ಏನು ಇನ್ಸ್ಟ್ರಕ್ಷನ್ಸ್ ಇಲ್ವಾ?
ಹೌದು,
ಆ ಥರ ಏನಾದ್ರು ಇನ್ಸಿಡೆಂಟ್ ಬಂದರೆ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ.
ನಾವು ಆದಷ್ಟು ಹೇಳಿರ್ತೀವಿ ಏನು ಮೀಟಿಂಗ್ಸಲ್ಲಿ. ಬಟ್ ಏನು ಮಾಡ್ತಾರೆ ಅವರು, ಇವ್ರಿಗೂ ಕರೆಕ್ಟಾಗಿ ಹೇಳಿದರು, ನನಗೇನೋ ಪ್ರಾಪರ್ಟಿ ಬೇಕು ಅಂತ ಹೇಳಲಿಕ್ಕೆ ಹೇಳಿದರು, ಇಲ್ಲ ನನಗೆ ಸ್ವಲ್ಪ ಅರ್ಜೆಂಟ್ ಇರುತ್ತೆ, ನನಗೆ ಮೆಡಿಕಲ್ ಇದಿದೆ, ಅರ್ಜೆಂಟ್ ಇದೆ ಅಂತ. ಸೊ ಇವ್ರು ಗಾಬರಿ ಆಗಿರ್ತಾರೆ, ಅವ್ರು ಏನು ಅನ್ಕೋತಾರೆ, ಇವ್ರಿಗೇನೋ ಮೆಡಿಕಲ್ ಎಮರ್ಜೆನ್ಸಿ ಇದೆ, ಅದಕ್ಕೆ ಪ್ಯಾನಿಕ್ ಆಗಿದ್ದಾರೆ, ಬೇಗ ಬೇಕು ಅಂತ ಅವ್ರು ಕೇಳಿದ್ದಾರೆ. ಅವರು ಲೇಡಿಯವರು ಇದ್ದಾರೆ, ಮಹಿಳೆ, ಅವ್ರ ಹತ್ರ ನೀವು ಮಾತಾಡ್ಬೋದು. ಅವರು ಬ್ಯಾಂಕ್ ಎಂಪ್ಲಾಯಿ ಏನಿದ್ದಾರೆ ಅವ್ರು ಕೇಳಿದ್ದಾರೆ, ಏನಕ್ಕೆ ಬೇಕಮ್ಮ ಒಂದೇ ಸಲ ಯಾಕೆ ಬ್ರೇಕ್ ಮಾಡ್ತಿದ್ದಾರೆ, ಅದು ಪ್ರೀಮೆಚ್ಯೂರಾಗಿ ಬ್ರೇಕ್ ಮಾಡಿದಾಗ ಯಾರಿಗಾದ್ರೂ ಡೌಟ್ ಬರುತ್ತೆ. ಸೊ ಕೇಳಿದ್ದಾರೆ. ಬಟ್ ಅವರು ಅದೇ ರೀತಿಯಾದಂಥ ಕನ್ವಿನ್ಸಿಂಗ್ ಇದು ಮಾಡಿದ್ದಾರೆ. ಮತ್ತು ಆ ಪೂರ್ಣ ಅವಧಿಯಲ್ಲಿ ಅವರು ನೇರವಾಗಿ ಕನೆಕ್ಟೆಡ್ ಇರ್ತಾರೆ, ಸ್ಕ್ಯಾಮ್ಸ್ಟರ್ಸ್ ಏನಿರ್ತಾರಲ್ಲ ಅವ್ರ ಜೊತೆಗೆ ವಾಟ್ಸಪ್ ವಿಡಿಯೋದಲ್ಲಿ ಕನೆಕ್ಟೆಡ್ ಇರ್ತಾರೆ. ಬಟ್ ಅವರು ತೋರಿಸೋದಿಲ್ಲ, ಸುಮ್ಮನೆ ಹಿಂಗೆ ಕೆಳಗಿಟ್ಕೊಂಡು ಇನ್ನೂ ಕರೆಯಲ್ಲಿ ಕನೆಕ್ಟ್ ಆಗಿರುವಾಗಲೇ ಟ್ರಾನ್ಸ್ಫರ್ ಮಾಡ್ತಾರೆ.
ಟ್ರಾನ್ಸ್ಫರ್ ಆಗಿ ರಿಕವರ್ ಆಗಿ ಏನು ಪೀರಿಯಡಲ್ಲಿ ರಿಕವರ್ ಆಗುತ್ತೆ?
ಸಿ, ಟ್ರಾನ್ಸ್ಫರ್ ಆಗಿರೋದು ಅವತ್ತಿನ ದಿನನೇ ಟ್ರಾನ್ಸ್ಫರ್ ಆಗುತ್ತೆ. ವಿತಿನ್ 4 ಅವರ್ಸ್ ಅವ್ರು ನಮಗೆ ಬರ್ತಾರೆ, ನಮ್ಮಲ್ಲಿ ಸ್ಟೇಷನ್ಗೆ ಬರ್ತಾರೆ, ನಾವು ತಕ್ಷಣ ಫ್ರೀಸ್ ಮಾಡ್ತೀವಿ. ಬಟ್ 25, 26 ಇದಿರುತ್ತೆ ಜನರಲ್ ಹಾಲಿಡೇ. 23ಕ್ಕೆ ಇನ್ಸಿಡೆಂಟ್ ಆಗುತ್ತೆ, 24ನೇ ತಾರೀಕು ನಾವು ಕೋರ್ಟ್ಗೆ ಅಪ್ಲೈ ಮಾಡ್ತೀವಿ. 25, 26 ಜನರಲ್ ಹಾಲಿಡೇಸ್ ಇರೋದ್ರಿಂದ ಸೊ 27th ನಮಗೆ ಕೋರ್ಟ್ ಆರ್ಡರ್ ಸಿಗುತ್ತೆ. ಸೊ 27th ಇದು ಮಾಡಿಕೊಂಡು ನಾವು ಬ್ಯಾಂಕಿಗೆ ಮತ್ತೆ ರಿಕ್ವೆಸ್ಟ್ ಮಾಡಿ ರಿಲೀಸ್ ಮಾಡಿಸಿ ಕೊಡ್ತೀವಿ. ಸೊ 23ರಿಂದ 27th 4 ದಿನ ಆಗುತ್ತೆ. But mainly because 2 days
freeze ಮಾಡಿದ್ದು 23ಗೆ.
freeze ಮಾಡಿರೋದು, ಹಾಂ, 23ಗೆ ಇದು ಮಾಡಿರ್ತೀವಿ. ಹೌದು.
ಈಗ ಎಷ್ಟು duration?
Okay, I got a phone call. It's a WhatsApp video call. On WhatsApp line, video call came and he said that you have opened an account with the Canara Bank, and there is a transaction of 2.5 crores happened in your name. And I said, no, I don't know anything. So he said, how can it happen? If you open a bank account, you have to go to the bank personally. Unless you go there, how can they open the account? I said, I don't know anything. So he said, and now what, how do I come out of it? So he said, okay, you have to tell me truthfully how much money you have in which account. Sorry.
And I said, I've got two accounts. So he said, which one, which one? And so he says, okay, you go to this bank, transfer that amount because otherwise your account is going to be freezed. And where is it going? He said, we are putting in Reserve Bank account. And then after 3 days, you'll get back your money. Even if you have lost money because you prematurely broke your FDs, you get that also back. I believe that because, when you're talking to these people, they're coming on that line and talking to you, you don't know whether you're mesmerized or what. I mean, I always tell people, but it happened to me. At the age of 79, it happened to me, but I don't even realize that. And then they told me, go to the bank. Don't tell anyone. If the bank asks you why you're withdrawing it prematurely, you say that you need to buy a property, buying property. So I said that also. Then I came home. Then I suddenly came to my senses, so to speak. And then I saw I had transferred it at 2:30. I don't know for what reason it remained there. We went to this crime thing at 6:30. But they were able to, so quickly they worked on it and they blocked that money. And they told me, now you go, money is blocked, don't get upset or anything. So that is how it happened. Yeah.
It's basically your savings. This 17 lakhs was your savings.
Yes.
And for 5 hours, you said the mobile was with
Yes. Yeah. They said, keep it on.
the surveillance or keep it on.
Keep it on. And they are also on the line there.
No, no. Say on means the video call was on.
Yes.
Oh, for 5 hours.
Yes. Yes.
The whole amount received back in your
Yes. They got it back. 17 lakhs, 10,209. That was transferred in their name and all that money came back. Yes.
Your name?
Aloysia Pinto.
You're from Mangalore only.
I basically from Mangalore, but I was settled in Bombay. I'm in Bombay for more than 50 years. So now I came back because my husband passed away. I have no children, and my sister and brother live in Mangalore. So they told me, come back here. Why you want to be in Bombay? So I'm here in now for the last 6 years. I'm in Mangalore.
Which area? Which area?
Bijay.